ವಕ್ಫ್ ಮಸೂದೆಗೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಹೈದರಾಬಾದ್ ಸಂಸದ ಅಸದುದ್ದೀನ್ ಉವೈಸಿ ಅವರಂತೂ ಅದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಸಂಸತ್ತಿನಲ್ಲಿ ಅವರು ಮಸೂದೆ ವಿರುದ್ಧ ಆಡಿರುವ ಮಾತುಗಳೇನು? ಬಿಜೆಪಿ ಮುಸ್ಲಿಮರ ವೈರಿ ಅನ್ನೋದನ್ನ ಈ ಮಸೂದೆ ಸಾಬೀತುಪಡಿಸಿದೆ ಅಂತ ಅವರು ವಿವರಿಸಿದ ಹೇಗೆ? ಅವರೆತ್ತಿರುವ ಮುಖ್ಯ ಪ್ರಶ್ನೆಗಳೇನು? ಇದನ್ನ ನೋಡೋದಾದ್ರೆ, ನೀವು ಈ ಬಿಲ್ ತರುವ ಮೂಲಕ ದೇಶವನ್ನ ವಿಭಜಿಸುವ ಕೆಲಸ ಮಾಡ್ತಿದ್ದೀರಿ, ಒಗ್ಗೂಡಿಸುವ ಕೆಲಸವನ್ನಲ್ಲ. ನೀವು ಮುಸಲ್ಮಾನರ ವೈರಿ ಮತ್ತು ಈ ಮಸೂದೆ ಅದಕ್ಕೆ ಪುರಾವೆ. ಈ ರೀತಿ ಹೇಳಿ ಸಂಸತ್ತಿನಲ್ಲಿ ಗುರುವಾರ ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದ್ದು ಹೈದರಾಬಾದ್ ಸಂಸದ ಅಸದುದ್ದೀನ್ ಉವೈಸಿ.
गवर्नमेंट कह रहे हैं कि हम महिलाओं को दे रहे हैं। मुझे यकीन है कि आप बिल्किस बानो को और जकिया जाफरी को मेंबर बनाएंगे, मुझे यकीन है। मैं आपसे जानना चाह रहा हूं सर कि ये जो आप बिल ला रहे हैं, आप देश को बांटने का काम कर रहे हैं, जोड़ने का काम नहीं कर रहे हैं।
इमरान मसूदी जी।
आप दुश्मन हैं मुसलमानों के, उसका सबूत ये बिल है।
ವಕ್ಫ್ ಮಸೂದೆಯನ್ನ ಸಂಸತ್ತಿನಲ್ಲಿ ವಿರೋಧಿಸಿ ಮಾತನಾಡ್ತಾ ಉವೈಸಿ ಈ ಹೇಳಿಕೆ ನೀಡಿದ್ದಾರೆ. ವಕ್ಫ್ ಮಸೂದೆ ಅಸಂವಿಧಾನಿಕವಾಗಿದೆ ಮತ್ತು ಈ ಸಂಸತ್ತಿಗೆ ಈ ರೀತಿಯ ಮಸೂದೆ ಅಂಗೀಕರಿಸುವ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಈ ಮಸೂದೆ ದೇಶದ ಸಂವಿಧಾನದ ಅನುಚ್ಛೇದ 14, 15 ಮತ್ತು 25ರ ಉಲ್ಲಂಘನೆಯಾಗಿದೆ. ಅಷ್ಟೇ ಅಲ್ಲ, ಇದು ದೇಶದ ನ್ಯಾಯ ವ್ಯವಸ್ಥೆಯ ಸ್ವಾತಂತ್ರ್ಯದ ಮೇಲಿನ ದಾಳಿಯಾಗಿದೆ ಅಂತ ಅವರು ಆರೋಪಿಸಿದ್ದಾರೆ. ವಕ್ಫ್ ಮಸೂದೆ ತರುವ ಮೂಲಕ ಮುಸಲ್ಮಾನರ ಅವಶ್ಯಕ ಧಾರ್ಮಿಕ ಆಚರಣೆಯ ಮೇಲೆ ನೀವು ದಾಳಿ ನಡೆಸ್ತಾ ಇದ್ದೀರಿ. ಈ ರೀತಿ ಸಂಪತ್ತು ವಕ್ಫ್ ಮಾಡೋದಕ್ಕೆ ನಿರ್ಬಂಧ ಹಾಕೋದು ವ್ಯಕ್ತಿಯ ಧಾರ್ಮಿಕ ಸ್ವಾತಂತ್ರ್ಯದ ಉಲ್ಲಂಘನೆ. ಹಿಂದೂಗಳಿಗೆ, ಸಿಖ್ಖರಿಗೆ ಇಲ್ಲದಂತ ನಿರ್ಬಂಧವನ್ನ ನೀವು ಮುಸಲ್ಮಾನರ ಮೇಲೆ ಹಾಕ್ತಿದ್ದೀರಿ ಅಂತ ಟೀಕಿಸಿದ್ರು. ಮಸೂದೆ ಜಿಲ್ಲಾಧಿಕಾರಿಗಳಿಗೆ ನೀಡ್ತಿರುವ ಹೆಚ್ಚುವರಿ ಅಧಿಕಾರವನ್ನ ಉವೈಸಿ ಪ್ರಶ್ನಿಸಿದ್ದಾರೆ. ಇದು ಸಂವಿಧಾನದ ಮೂಲ ರಚನಾ ಸಿದ್ಧಾಂತದ ವಿರುದ್ಧವಾದದ್ದು ಅಂತಾನು ವಾಗ್ದಾಳಿ ನಡೆಸಿದ್ರು. ಕೊನೆಯದಾಗಿ, ನೀವು ಈ ಬಿಲ್ ತರುವ ಮೂಲಕ ದೇಶವನ್ನ ವಿಭಜಿಸುವ ಕೆಲಸ ಮಾಡ್ತಿದ್ದೀರಿ, ಒಗ್ಗೂಡಿಸುವ ಕೆಲಸವನ್ನಲ್ಲ ಅಂತ ಹೇಳಿದ್ರು. ನೀವು ಮುಸಲ್ಮಾನರ ವೈರಿ ಮತ್ತು ಈ ಮಸೂದೆ ಅದಕ್ಕೆ ಪುರಾವೆ ಅಂತ ಉವೈಸಿ ಕಟುವಾಗಿ ಟೀಕಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.